ರಾಮ ಮಂದಿರದ ಗರ್ಭಗುಡಿಯಲ್ಲಿರೋ ಬಾಲರಾಮ, ಇಂದು ಬಾಲರಾಮನಿಗೆ ವಿಶೇಷ ಪೂಜೆ ಪುನಸ್ಕಾರಗಳು ಆರಂಭವಾಗಿವೆ. ಗರ್ಭಗುಡಿಯಲ್ಲಿರೋ ಬಾಲರಾಮನ ಮತ್ತೊಂದು ದೃಶ್ಯ ಕೂಡ ಈಗ ಲಭ್ಯವಾಗಿದೆ. ರಾಮ ಮಂದಿರದ ಗರ್ಭಗುಡಿಯಲ್ಲಿ ಈಗ ನೆಲೆಸಿದ್ದಾನೆ ಬಾಲರಾಮ. ಇಂದು ಬಾಲರಾಮನಿಗೆ ವಿಶೇಷ ಪೂಜೆ ಪುನಸ್ಕಾರಗಳು, ಅಭಿಷೇಕಗಳನ್ನ ಮಾಡಲಾಗ್ತಾ ಇದೆ. ಗರ್ಭಗುಡಿಯಲ್ಲಿರುವಂತಹ ರಾಮ್ ಬಾಲರಾಮನ ಮತ್ತೊಂದು ದೃಶ್ಯ ಕೂಡ ಲಭ್ಯವಾಗಿದೆ. ಇವತ್ತು ಬಾಲರಾಮನಿಗೆ ವಿಶೇಷ ಪೂಜೆಗಳು ಅಂದ್ರೆ ಗರ್ಭಗುಡಿಯಲ್ಲಿ ಈಗ ಬಾಲರಾಮನ ಪ್ರತಿಷ್ಠಾಪನೆಗೆ ಕೌಂಟ್ ಡೌನ್ ಶುರುವಾಗಿದೆ. ಅಂದ್ರೆ ಕಣ್ಣನ್ನ ತೆರೆಸುವಂತ ಶಾಸ್ತ್ರ ಬಾಕಿ ಇದೆ. ಅದಕ್ಕೂ ಮೊದಲೇ ಒಂದಷ್ಟು ಪೂಜೆ ಪುನಸ್ಕಾರಗಳು, ವಿಧಿ ವಿಧಾನಗಳನ್ನ ಕೂಡ ಮಾಡ್ತಿದ್ದಾರೆ. ಗರ್ಭಗುಡಿಯಲ್ಲಿರುವಂತಹ ಬಾಲರಾಮನ ಮತ್ತೊಂದು ದೃಶ್ಯ ಕೂಡ ಈಗ ಲಭ್ಯವಾಗಿದೆ. ರಾಮ ಮಂದಿರದ ಗರ್ಭಗುಡಿಯಲ್ಲಿ ಈಗ ಆಸೀನರಾಗಿದ್ದಾರೆ ಬಾಲರಾಮ. ಅಗ್ನಿ ಮಂಥನ, ನವಗ್ರಹ ಹೋಮ, ವಿಷ್ಣು ಮಂಥನಗಳಿಂದ ಹವನಗಳನ್ನು ಕೂಡ ಮಾಡಲಾಗ್ತಾ ಇದೆ. ಕಣ್ಣಿಗೆ ಬಟ್ಟೆಯನ್ನ ಕಟ್ಟಲಾಗಿದೆ. ಕಣ್ಣಿಗೆ ಬಟ್ಟೆ ತೆಗೆಯುವಂಥ ಶಾಸ್ತ್ರ ಕೂಡ ಆಗುತ್ತೆ ರಾಮಲಲ್ಲಾ ಪ್ರತಿಷ್ಠಾಪನೆಯ ದಿನ ಇಪ್ಪತ್ತೆರಡನೇ ತಾರೀಕು. ಅಲ್ಲಿವರೆಗೂ ಕೂಡ ಹೀಗೆ ಬಟ್ಟೆಯನ್ನ ಇಟ್ಟಿರಲಾಗುತ್ತೆ. ಬಟ್ಟೆ ಕಟ್ಟಿರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ರಾಮಲಲ್ಲಾ ಬಾಲರಾಮನ ವಿಗ್ರಹ ಹೇಗಿದೆ ಅಂತ. ಕಪ್ಪು ಕೃಷ್ಣ ಶಿಲೆಯಿಂದ ತಯಾರಾಗಿರುವಂತಹ ಬಾಲರಾಮ ಇದು. ಈ ಒಂದು ಶಿಲೆಯನ್ನ ಎಚ್ ಡಿ ಕೋಟೆಯಿಂದನೇ ತೆಗೆದುಕೊಂಡು ಹೋಗಲಾಗಿದೆ. ಮೂರ್ತಿಯನ್ನ ನೋಡ್ತಾ ಇದ್ರೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ, ಈಗಾಗಲೇ ದೈವ ಕಳೆ ಬಂದಿದೆ. ಆದ್ರೆ ಕಣ್ಣು ತೆರೆಯುವಂತ ಶಾಸ್ತ್ರ ಏನಿದೆ ಅದು ಇಪ್ಪತ್ತೆರಡನೇ ತಾರೀಕಾಗುತ್ತೆ. ಅವತ್ತಿನ ದಿನ ಜೀವ ಬರುತ್ತೆ, ಆ ಒಂದು ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ ಆಗುತ್ತಲ್ಲ, ಆಗ ವಿಗ್ರಹಕ್ಕೆ ಪೂರ್ತಿಯಾಗಿ ಜೀವ ಬರುತ್ತೆ. ಅದಕ್ಕೂ ಮೊದಲು ಒಂದಷ್ಟು ವಿಗ್ರಹಕ್ಕೆ ಬೇಕಾಗಿರುವಂಥ ಪೂಜೆ ಪುನಸ್ಕಾರ ಮತ್ತೆ ವಿಷ್ಣು ಮಂಥನಗಳು ಇದೆಲ್ಲವನ್ನ ಕೂಡ ಮಾಡುವ ಮೂಲಕ ಯಾವುದೇ ರೀತಿಯ ಕೆಟ್ಟ ದೃಷ್ಟಿ ಬೀಳಬಾರ್ದು ವಿಗ್ರಹಕ್ಕೆ ಅಂತೇಳಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಿದ್ದಾರೆ. ಆ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಲಾಗಿದೆ. ಬಾಲರಾಮನ ವಿಗ್ರಹ ಏನಿದೆ ಬಹಳ ವಿಶಿಷ್ಟವಾಗಿ ಕೆತ್ತನೆ ಆಗಿರುವಂಥ ವಿಗ್ರಹ. ಮೂರು ಶಿಲ್ಪಿಗಳನ್ನ ಆಯ್ಕೆ ಮಾಡಿದ್ರು ಕೂಡ ಕೊನೆಯದಾಗಿ ಕರ್ನಾಟಕದ, ಅದರಲ್ಲೂ ಕೂಡ ಮೈಸೂರಿನ ಅರುಣ್ ಯೋಗಿ ಅವರೇನಿದ್ದಾರೆ ಅವರು ಕೆತ್ತಿದಂತಹ ಕೆತ್ತನೆ ಇದು. ಆ ಒಂದು ಶಿಲ್ಪ ಏನಿದೆ, ಆ ಒಂದು ವಿಗ್ರಹ ಏನಿದೆ ಅದನ್ನ ಈಗಾಗಲೇ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆದ್ರೆ ಪ್ರಾಣ ಪ್ರತಿಷ್ಠಾಪನೆ ಮಾಡೋದಕ್ಕೆ ಒಂದಷ್ಟು ಆ ಒಂದು ಲಗ್ನ ಏನಿದೆ, ಎಂಬತ್ನಾಲ್ಕು ಸೆಕೆಂಡುಗಳ ವಿಶೇಷ ಸಮಯ ಏನಿದೆ ಅದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಆ ಸಮಯ ಒದಗಿ ಬರುತ್ತೆ. ಅದಕ್ಕೋಸ್ಕರ ಈಗ ಎಲ್ಲಾ ರೀತಿಯ ತಯಾರಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಬಾಲರಾಮನ ಕೈಯಲ್ಲಿ ಒಂದು ಚಿನ್ನದ ಧನಸ್ಸು ಇದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ಅಂದ್ರೆ ಧನುರ್ಧಾರಿ ರಾಮನನ್ನ ಕೆತ್ತನೆ ಮಾಡಲಾಗಿದೆ.
ಐನೂರು ವರ್ಷಗಳಿಂದ ಕೂಡ ರಾಮಲಲ್ಲಾ ಕೆತ್ತನೆ ಆಗಬೇಕು, ರಾಮ ಮಂದಿರ ಆಗಬೇಕು ಅಂತ ಹಿಂದೂಗಳ ಆಸೆ ಏನಿತ್ತು ಅದನ್ನ ನೆರವೇರಿಸೋದಕ್ಕೆ ಅಂತ ಈಗ ಎಲ್ಲಾ ರೀತಿಯ ಸಿದ್ಧತೆ ಕೂಡ ಆಗಿದೆ. ಜನವರಿ ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ಸಾರ್ವಜನಿಕರಿಗೆ ಅಯೋಧ್ಯೆಯಲ್ಲಿ ಪ್ರವೇಶಕ್ಕೆ ಅವಕಾಶ ಇರಲ್ಲ. ಆದ್ರೆ ಈಗ ಸದ್ಯಕ್ಕೆ ರಾಮಲಲ್ಲಾ ಹಳೆಯ ವಿಗ್ರಹ ಏನಿತ್ತು ಅದನ್ನ ಹಳೆಯ ಗುಡಿಯಲ್ಲೇ ಇಟ್ಟಿರೋದ್ರಿಂದ ಪ್ರವೇಶಕ್ಕೆ ನೋಡೋದಕ್ಕೆ ಕೂಡ ಅವಕಾಶ ಇದೆ. ಅಲ್ಲಿವರೆಗೂ ಅವಕಾಶ ಇರುತ್ತೆ. ಅದಾದ ಬಳಿಕ ಎರಡು ದಿನಗಳ ಕಾಲ ಭದ್ರತಾ ದೃಷ್ಟಿಯಿಂದ ರಾಮಲಲ್ಲಾನನ್ನ ನೋಡೋದಕ್ಕೆ ಅವಕಾಶ ಇರೋದಿಲ್ಲ. ಕೇವಲ ಏಳು ಸಾವಿರ ಜನರಿಗೆ ಮಾತ್ರ ಅವಕಾಶವನ್ನ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಕಪ್ಪು ಕೃಷ್ಣ ಶಿಲೆಯಲ್ಲಿ ವಿಗ್ರಹವನ್ನ ಕೆತ್ತಿದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ಬಲಗೈಯಲ್ಲಿ ಒಂದು ಚಿನ್ನದ ಧನಸ್ಸು ಕೂಡ ಇದೆ. ಆ ಒಂದು ರೀತಿಯಲ್ಲಿ ಕೆತ್ತನೆ ಮಾಡಿರುವಂತ ಬಾಲರಾಮ ಇದು. ಅದೇ ರೀತಿಯಾಗಿ ಸದ್ಯಕ್ಕೆ ಕಣ್ಣಿಗೆ ಬಟ್ಟೆ ಕಟ್ಟಿರೋದ್ರಿಂದ ಪೂರ್ತಿಯಾಗಿ ನಿಮಗೆ ಆ ದೈವಿಕ ಕಳೆ ಅನ್ನೋದು ಕಾಣಿಸೋದಿಲ್ಲ. ಯಾಕೆಂದ್ರೆ ಆ ದಿವ್ಯ ಶಕ್ತಿ ಅನ್ನೋದು ಇರೋದೇ ಕಣ್ಣಲ್ಲಿ. ಹಾಗಾಗಿ ಆ ಕಣ್ಣಿಗೆ ಬಟ್ಟೆ ಕಟ್ಟಿದಾರಲ್ಲ, ಕಣ್ಣಿಗೆ ಕಟ್ಟಿರುವಂತ ಬಟ್ಟೆಯನ್ನ ತೆರೆಯುವಂತ ಶಾಸ್ತ್ರ ಆಗೋವರೆಗೂ ಕೂಡ ಇಷ್ಟು ರಾಮಲಲ್ಲಾನ ಕಳೆಯನ್ನ ನೀವು ಕಣ್ತುಂಬ್ಕೋಬಹುದು. ಯಾವಾಗ ಕಣ್ಣಿಗೆ ಕಟ್ಟಿರುವಂತ ಬಟ್ಟೆಯನ್ನ ತೆರೆಸುವಂತ ಶಾಸ್ತ್ರ ಆಗುತ್ತೋ ಅದಾದ ಬಳಿಕ ಪೂರ್ತಿಯಾಗಿ ಬಾಲರಾಮ ರಾಮಲಲ್ಲಾನ ಪ್ರತಿಷ್ಠಾಪನೆ ಆಗುತ್ತೆ. ಪೂರ್ತಿಯಾಗಿ ಕೂಡ ನೀವು ರಾಮಲಲ್ಲಾನ ಜೀವಕಳಿಯನ್ನ ನೋಡ್ಬೋದು. ಅಲ್ಲಿವರೆಗೂ ಕೂಡ ಸದ್ಯಕ್ಕೆ ಈ ದೃಶ್ಯಗಳು ನಿಮ್ಗೆ ಲಭ್ಯವಾಗ್ತಾ ಇದ್ದಾವೆ. ಎಚ್ ಡಿ ಕೋಟೆಯಿಂದ ತೆಗೆದುಕೊಂಡು ಹೋದಂತಹ ಆ ಕಪ್ಪು ಕೃಷ್ಣ ಕಲ್ಲೇನಿದೆ ಅದರಿಂದ ಕೆತ್ತನೆ ಮಾಡಿರುವಂತಹ ಈ ವಿಗ್ರಹ ಇದು. ಅನೇಕ ನೇಪಾಳದಿಂದ ಕೂಡ ಕಲ್ಲುಗಳನ್ನ ತರಿಸಲಾಗಿತ್ತು. ಆದ್ರೆ ನಮ್ಮ ಎಚ್ ಡಿ ಕೋಟೆಯ ಕಲ್ಲನ್ನೇ ಆಯ್ಕೆ ಮಾಡಿಕೊಂಡು ಈ ಒಂದು ಕೆತ್ತನೆಯನ್ನ ಮಾಡಿರೋದು ಕರ್ನಾಟಕಕ್ಕೆ ಬಹಳ ಹೆಮ್ಮೆಯ ವಿಚಾರ. ಅದರಲ್ಲೂ ಕೂಡ ಕರ್ನಾಟಕದ ಶಿಲ್ಪಿಗಳು ಇಬ್ರು ಇದ್ರು. ಅದರಲ್ಲಿ ಮೂರು ಜನ ಶಿಲ್ಪಿಗಳಲ್ಲಿ ಇಬ್ರು ಕರ್ನಾಟಕದವರೇ ಇದ್ರು. ಅದರಲ್ಲಿ ಅರುಣ್ ಯೋಗಿ ಅವರು ಕೆತ್ತಿರುವಂತಹ ಈ ಕೆತ್ತನೆ ಏನಿದೆ, ಶಿಲ್ಪ ಏನಿದೆ, ರಾಮಲಲ್ಲಾ ವಿಗ್ರಹ ಆಯ್ಕೆಯಾಗಿದೆ. ಈಗಾಗಲೇ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಕೂಡ ಆಗಿದೆ. ಇನ್ನು ಪ್ರಾಣ ಪ್ರತಿಷ್ಠಾಪನೆಗೆ ಮಾತ್ರ ಕೌಂಟ್ ಡೌನ್ ಎದುರಾಗಿದೆ. ಎಲ್ಲ ಹಿಂದೂಗಳ ಕನಸೇನಿತ್ತು, ರಾಮ ಮಂದಿರ ಆಗ್ಬೇಕು. ಎಲ್ಲೋ ಒಂದು ಟೆಂಟಲ್ಲಿ ರಾಮನ ವಿಗ್ರಹಗಳಿದ್ವು. ಆ ವಿಗ್ರಹಗಳನ್ನ ಅಯೋಧ್ಯೆಯಲ್ಲಿ ಹೋಗಿ ನೋಡ್ಕೊಂಡು ಬರ್ತಾ ಇದ್ರು ಜನರು, ದರ್ಶನವನ್ನ ಪಡ್ಕೊಂಡು ಬರ್ತಾ ಇದ್ರು. ಆದ್ರೆ ರಾಮನಿಗೆ ಅಂತ ಅಯೋಧ್ಯೆಯಲ್ಲಿ ಒಂದು ದೇವಸ್ಥಾನ ಇಲ್ವಲ್ಲ ಅನ್ನುವಂಥ ಕೊರಗು ಎಲ್ಲಾ ಹಿಂದೂಗಳಿಗೂ ಕೂಡ ಇತ್ತು. ಹಾಗಾಗಿ ಆ ಬಹು ವರ್ಷಗಳ ಐನೂರು ವರ್ಷಗಳ ಕನಸು ಏನಿದೆ ಅದು ಈಗ ನನಸಾಗ್ತಾ ಇದೆ. ಈಗಾಗಲೇ ಬಾಲರಾಮನನ್ನ ಕೆತ್ತನೆ ಮಾಡಿದ್ದಾರೆ. ಇಲ್ಲಿಂದ ಅಂದ್ರೆ ಮೈಸೂರಿನ ಯೋಗಿರಾಜ್ ಅವರು ಕೆತ್ತನೆ ಮಾಡಿರುವಂತಹ ವಿಗ್ರಹ ಏನಿದೆ ಅದು ಆ ಒಂದು ಸ್ಥಾನದಲ್ಲಿ ಅಯೋಧ್ಯೆಯಲ್ಲಿ ಒಂದಷ್ಟು ಎಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮೆರವಣಿಗೆ ಕೂಡ ಆಯಿತು. ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿ ಮೆರವಣಿಗೆಯನ್ನ ಮಾಡಿದ್ರು. ಅದೆಲ್ಲ ಆದ ಬಳಿಕ ಪ್ರತಿಷ್ಠಾಪನೆ ಕೂಡ ಈಗ ಆಗಿದೆ. ಒಂದಷ್ಟು ಹೋಮ ಹವನ, ಅದೇ ರೀತಿಯಾಗಿ ವಿಷ್ಣು ಮಂಥನ ಇರ್ಬೋದು, ಅನೇಕ ಕಾರ್ಯಕ್ರಮಗಳು ಕೂಡ ಶುರುವಾಗಿದ್ದಾವೆ. ಪೂಜೆ ಪುನಸ್ಕಾರಗಳು ಕೂಡ ಶುರುವಾಗಿದ್ದಾವೆ. ಆ ಜೀವ ಕಳೆ ಬರಿಸ್ಬೇಕು, ಕಣ್ಣಿನ ಪಟ್ಟಿಯನ್ನ ತೆರೆದು ಜೀವವನ್ನ ತುಂಬಬೇಕು ಅನ್ನುವಂಥ ಕ್ಷಣಕ್ಕಾಗಿ ಈಗ ಅಲ್ಲಿರುವಂಥ ಅರ್ಚಕರು ಸೇರಿದಂತೆ ಅನೇಕರು ಕೂಡ ಕಾಯ್ತಾ ಇದ್ದಾರೆ. ಬಾಲರಾಮನ ವಿಗ್ರಹವನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅನ್ನೋ ರೀತಿಯಾಗಿ ಕೆತ್ತನೆ ಮಾಡಿದ್ದಾರೆ ಅರುಣ್ ಯೋಗಿರಾಜ್ ಅವರು. ಅವರ ಕೆತ್ತನೆಯ ಆ ವಿಗ್ರಹ ಏನಿದೆ ಅದು ನಿಮ್ಮ ಮುಂದೆ ಟಿವಿ ಸ್ಕ್ರೀನ್ನಲ್ಲಿ ಕಾಣಿಸ್ತಾ ಇದೆ. ಬಾಲರಾಮನ ವಿಗ್ರಹ ಹೇಗಿರುತ್ತೆ ಅಂತ ಎಲ್ರಿಗೂ ಕೂಡ ಒಂದಷ್ಟು ಕುತೂಹಲ ಇದ್ದೇ ಇತ್ತು. ಯಾಕೆಂದ್ರೆ ಇಲ್ಲಿವರೆಗೂ ಕೂಡ ಬಟ್ಟೆಯಲ್ಲಿ ಸುತ್ತಿದ್ರು, ಅರ್ಧಕ್ಕರ್ಧ ವಿಗ್ರಹ ಕಾಣಿಸ್ತಾ ಇತ್ತು, ಇನ್ನು ಅರ್ಧಕ್ಕರ್ಧ ಕಾಣಿಸ್ತಾ ಇರಲಿಲ್ಲ. ಆದ್ರೀಗ ಕಣ್ಣಿಗೆ ಮಾತ್ರ ಬಟ್ಟೆಯನ್ನ ಕಟ್ಟಿದ್ದಾರೆ. ವಿಗ್ರಹದ ದೃಶ್ಯ ಏನಿದೆ ಅದು ಲಭ್ಯವಾಗಿದೆ. ಯಾವ ರೀತಿಯಾಗಿ ಹಿಂದೆ ಒಂದು ರೀತಿ ಆ ಪ್ರಭಾವಳಿ ಇದೆ, ಅದೇ ರೀತಿಯಾಗಿ ಆ ವಿಗ್ರಹವನ್ನ ಹೆಂಗೆ ಕೆತ್ತನೆ ಮಾಡಿದ್ದಾರೆ. ಬಾಲರಾಮನ ವಿಗ್ರಹ ಐದು ಪಾಯಿಂಟ್ ಒಂದು ಅಡಿ ಇರುವಂತಹ ವಿಗ್ರಹ ಇದು. ಈ ವಿಗ್ರಹವನ್ನ ಕೆತ್ತನೆ ಮಾಡೋದಕ್ಕೆ ಅಂತ ಅನೇಕ ಶಿಲ್ಪಿಗಳು ಕೂಡ ಬಂದಿದ್ರು. ಆದ್ರೆ ಮೂರು ಶಿಲ್ಪಿಗಳನ್ನ ಆಯ್ಕೆ ಮಾಡಿದ್ರು. ಅದರಲ್ಲಿ ಅರುಣ್ ಯೋಗಿರಾಜ್ ಅವರು ಕೆತ್ತಿರುವಂತಹ ಈ ಒಂದು ವಿಗ್ರಹ ಏನಿದೆ ಅದು ಆಯ್ಕೆ ಆಯಿತು. ಈ ಒಂದು ವಿಗ್ರಹವನ್ನ ಈಗಾಗಲೇ ಬಾಲರಾಮನನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನೇನು ಜೀವ ತುಂಬೋದು ಮಾತ್ರ ಬಾಕಿ ಇದೆ. ಐದು ವರ್ಷದ ಬಾಲರಾಮ ಇದು. ಅಂದ್ರೆ ಐದು ವರ್ಷ ಇದ್ದಾಗ ರಾಮ ಹೇಗಿದ್ದ ಅನ್ನುವಂಥದ್ದನ್ನ ತೋರಿಸುವಂಥ ಬಾಲರಾಮ. ನಾಲ್ಕು ಪಾಯಿಂಟ್ ಐದು ಅಡಿ ಇರುವಂಥ ಬಾಲರಾಮ ಅಥವಾ ಐವತ್ತೊಂದು ಇಂಚ್, ನೀವು ಯಾವ ರೀತಿ ಇಂಚುಗಳಲ್ಲಿ ಅಳತೆ ಮಾಡೋದಾದ್ರೆ ಐವತ್ತೊಂದು ಇಂಚ್ ಇರುವಂಥ ಎತ್ತರದ ಬಾಲರಾಮ. ನೂರ ಐವತ್ತರಿಂದ ಇನ್ನೂರು ಕೆ ಜಿ ಇದೆ ಈ ಒಂದು ವಿಗ್ರಹ ಅನ್ನುವಂತಹ ಮಾಹಿತಿ. ರಾಮನ ಕೈಯಲ್ಲಿ ಧನಸ್ಸು ಇದೆ. ಅಂದ್ರೆ ರಾಮ ಯಾವಾಗಲೂ ಕೂಡ ಧನುರ್ಧಾರಿ. ರಾಮ ಅಂತ ಬಂದ್ರೆ ಧನಸ್ಸು, ಧನಸ್ಸು ಅಂತ ಬಂದ್ರೆ ರಾಮ. ಹಾಗಾಗಿನೇ ಸೀತೆಯನ್ನ ಪಡ್ಕೊಳ್ಳುವಂತ ಸಂದರ್ಭದಲ್ಲೂ ಕೂಡ ಆ ಧನಸ್ಸನ್ನ ಮುರಿದ ಮೇಲೇನೆ ಸೀತೆಯನ್ನ ಪಡ್ಕೊಂಡಿದ್ದು, ಸ್ವಯಂವರದಲ್ಲಿ ಗೆದ್ದಿದ್ದು. ಹಾಗಾಗಿ ಧನುರ್ಧಾರಿ ಧನಸ್ಸನ್ನ ಧನಸ್ಸನ್ನ ಹೊಂದಿರುವಂತಹ ರಾಮನನ್ನೇ ಕೆತ್ತನೆ ಮಾಡಲಾಗಿದೆ. ಅದರಲ್ಲೂ ಕೂಡ ಐದು ವರ್ಷ ಇದ್ದಾಗ ರಾಮ ಹೇಗಿರ್ತಾನೆ, ಹೇಗಿದ್ದ ಅನ್ನುವಂತಹ ರೀತಿಯಲ್ಲಿ ಈ ರಾಮನನ್ನ ಕೆತ್ತನೆ ಮಾಡಲಾಗಿದೆ. ಇನ್ನೂರು ಕೆ ಜಿ ಭಾರ ಇರುವಂತಹ ಈ ವಿಗ್ರಹ ಈಗಾಗಲೇ ಪ್ರತಿಷ್ಠಾಪನೆ ಆಗಿದೆ. ಒಂದಷ್ಟು ಪೂಜೆ ಪುನಸ್ಕಾರಗಳು ಕೂಡ ಆರಂಭವಾಗಿದ್ದಾವೆ.
ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಒಂದು ದಿನ ಮುಂಚೆ ಅಂದರೆ ಇಪ್ಪತ್ತೊಂದನೇ ತಾರೀಕು ಅಲ್ಲಿ ಹೋಗಿ ಉಳ್ಕೊಳ್ತಾರೆ. ಇಪ್ಪತ್ತೆರಡನೇ ತಾರೀಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ರು, ಆದರೆ ಅಲ್ಲಿನ ವಾತಾವರಣ ಬಹಳ ಮಂಜು ಕವಿದ ವಾತಾವರಣ ಇರೋದ್ರಿಂದ ಸಮಸ್ಯೆಗಳಾಗಬಾರ್ದು, ಪೂಜೆಗೆ ಕ ಸರಿಯಾದ ಸಮಯಕ್ಕೆ ತಲುಪಬೇಕು ಅನ್ನುವಂಥ ಕಾರಣಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ದಿನ ಮುಂಚೆ ಅಯೋಧ್ಯೆಗೆ ಹೋಗಿ ಉಳ್ಕೊಳ್ತಾರೆ. ಅದೇ ರೀತಿಯಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ, ಪುಣ್ಯ ಸ್ನಾನವನ್ನು ಕೂಡ ಮಾಡ್ತಾರೆ. ಯಜಮಾನನ ಪೂಜೆಯನ್ನ ಅವರೇ ವಹಿಸ್ಕೊಳ್ತಾರೆ ಅನ್ನುವಂಥ ಮಾಹಿತಿ. ಅಂದರೆ ಮೊದಲ ಪೂಜೆ ಯಜಮಾನನ ಪೂಜೆ ಅಂತ ಆ ಒಂದು ವಿಗ್ರಹಕ್ಕೆ ಜೀವವನ್ನು ತುಂಬುವಂಥ ಕಾರ್ಯ ಏನಿದೆ ಅದರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಭಾಗಿಯಾಗಲಿದ್ದಾರೆ. ಬಾಲರಾಮನ ವಿಶೇಷ ಪೂಜೆ ಪುನಸ್ಕಾರಗಳು ಈಗಾಗಲೇ ಆರಂಭವಾಗಿದ್ದಾವೆ. ಒಂದು ವಾರದಿಂದ ಕೂಡ ಈ ಅಯೋಧ್ಯೆಯಲ್ಲಿ ಈಗ ವಿಶೇಷ ಪೂಜೆ ಪುನಸ್ಕಾರಗಳು, ಅಲ್ಲಿರುವಂತಹ ಸುತ್ತಮುತ್ತ ದೇವಸ್ಥಾನಗಳಿರ್ಬೋದು, ಅದೇ ರೀತಿಯಾಗಿ ಅಂಗಡಿಗಳಿರ್ಬೋದು, ಎಲ್ಲ ಕಡೆ ಕೂಡ ಒಂದು ರೀತಿಯ ಅಲಂಕಾರ ವಿಜೃಂಭಣೆಯಿಂದ ಆ ಪೂಜೆ ಪುನಸ್ಕಾರಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಧಿವಿಧಾನಗಳು ನಡೀತಾ ಇದ್ದಾವೆ. ಅದೇ ರೀತಿಯಾಗಿ ಇವತ್ತು ಕೂಡ ಒಂದಷ್ಟು ಪೂಜೆ ಪುನಸ್ಕಾರ ಶುರುವಾಗಿದ್ದಾವೆ.